ಸೊ ಹಲೋ ಫ್ರೆಂಡ್ಸ್, ಈ ಒಂದು ವಿಡಿಯೋದಾಗ 3D hologram ಮಾಡತ್ತೀವಿ. ಯಾವ ಥರ ಅಂದ್ರೆ ಅಗದಿ ಸಿಂಪಲ್ ಒಳಗೆ ಇದು ಜೆರಾಕ್ಸ್ ಹಾಳಿ ಇರ್ತೈತಿಲ್ಲ ಅದ ಇದೇ ರಟ್ಟಿನ ಬಾಕ್ಸ್ ಒಂದು ಚೌಕ್ ಬಾಕ್ಸ್ ಗತೆ ರೆಡಿ ಮಾಡ್ಕೋಬೇಕು ಮೊದಲಿಗೆ. ಬಿಳಿ ಹಾಳಿ, ಯಾಕಂದ್ರೆ ಇದು ರೈಟ್ ಲೈಟ್ ರಿಫ್ಲೆಕ್ಷನ್ ಬೀಳ್ಬೇಕಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಅಂಟಿಸ್ಕೊಂಡು ಫ್ರೆಂಡ್ಸ್. ಈಗ ಮೊದಲಿಗೆ ರಟ್ಟಿನ ಬಾಕ್ಸಿಗೆ ಸೊ ಫ್ರೆಂಡ್ಸ್, ಹಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿರಿ. ಈಗ ಇದನ್ನು ಬಾಕ್ಸ್ ಗತಿ ಮಾಡಿದ್ದೇವೆ ನೋಡಿ ಫ್ರೆಂಡ್ಸ್, ಈ ಥರ ಆಗೈತಿ. ಅಗದಿ ಸಿಂಪಲ್ ಎಕ್ಸ್ಪೆರಿಮೆಂಟ್ ಇದೆ, ಯಾರು ಬೇಕಾದ್ರೆ ರೆಡಿ ಮಾಡ್ಬೋದು. ಈಗ ಫ್ರೆಂಡ್ಸ್, ಇದೇನು ಗಣೇಶ ಚಿತ್ರ ಐತಲ್ಲ ಡ್ರಾಯಿಂಗ, ಇದನ್ನು ಕಟ್ ಮಾಡ್ಕೋಬೇಕು. ಅದೇನು ಬ್ಲ್ಯಾಕ್ ಕಲರ್ ಲೈನ್ ಐತಲ್ಲ ಫ್ರೆಂಡ್ಸ್, ಅದನ್ನು ಅಷ್ಟೇ ಕಟ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಕೊನೆಗೆ ರೆಡಿ ಐತೆ ನೋಡ್ರಿ. 1 ಅವರ್ ಆದ್ಮೇಲೆ ಈ ಥರ ಆಗೈತಿ ಔಟ್ಪುಟ್, ಈ ಥರ ಬಂದೈತಿ. ಈಗ ಚೌಕ್ ಮಾಡಿವಲ್ಲ, ಅದರೊಳಗಿಂದ ಫಿಟ್ ಮಾಡಬೇಕು ಫ್ರೆಂಡ್ಸ್ ಕರೆಕ್ಟಾಗಿ. ಈಗ ಇಲ್ಲಿ ಬ್ಯಾಕ್ ಸೈಡ್ ಒಂದು ಮೊಬೈಲ್ ಟಾರ್ಚ್ ಆನ್ ಮಾಡಿ ಇಡಬೇಕು ಫ್ರೆಂಡ್ಸ್. ಅಗದಿ ಸಿಂಪಲ್ ಎಕ್ಸ್ಪೆರಿಮೆಂಟ್. ಈ ಥರ ಮೊಬೈಲ್ ಟಾರ್ಚ್ ಇಟ್ಟರೆ ವಿತ್ ಫ್ರೆಂಡ್ಸ್, ಇದು ಎಕ್ಸ್ಪೆರಿಮೆಂಟ್ ರೆಡಿ ನೋಡ್ರಿ. ಈಗ ಟೆಸ್ಟಿಂಗ್ ಮಾಡೋಣ. ಈ ಲೈಟ್ ಟಾರ್ಚ್ ನೋಡ್ರಿ ಫ್ರೆಂಡ್ಸ್, ಯಾವ ಥರ ಅದರದ ಪ್ರತಿಬಿಂಬ ಅಲ್ಲಿ ಬೀಳ್ತೈತೆ ಅಂತೆ ಶೋಕಿಗೆ ಮನೆಯೊಳಗಿದೆ. ಅಗದಿ ಸಿಂಪಲ್ ಒಳಗೆ ರೆಡಿ ಮಾಡಿ ಶೋಕಿ ಒಳಗೆ ಇಡ್ಬೋದು ಫ್ರೆಂಡ್ಸ್. ಇನ್ನು ನೋಡ್ರಿ ಯಾವ ಥರ ಆಗಿದೆ ಅಂತೇಳಿ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ ಫ್ರೆಂಡ್ಸ್.